ಜನಪ್ರಿಯ ಶಾಸಕರಾದ ಮುನಿರಾಜ್ ಅವರೇ, ಇವತ್ತು ಚುನಾವಣೆಯ ಮೊದಲು, ಚುನಾವಣೆಯ ಸಂದರ್ಭದಲ್ಲಿ, ಚುನಾವಣೆ ಆದ ನಂತರ ನಮ್ಮೆಲ್ಲರನ್ನ ಕರೆಸಿ ಪ್ರೀತಿಯಿಂದ ತಿಂಡಿ ಕೊಟ್ಟು ನಿಮ್ಮೆಲ್ಲರನ್ನ ನೋಡೋಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಸನ್ಮಾನ್ಯ ಅಂದಾನಪ್ಪನವರೇ ಮತ್ತು ಕಲಾ ಅಂದಾನಪ್ಪನವರೇ, ವೇದಿಕೆಯಲ್ಲಿರುವಂಥ ಮುನೇಗೌಡ್ರೆ, ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ಸೋಮಶೇಖರ್ ಅವರೇ, ಭಾರತೀಯ ಮುನಿ ಸಾರಿ ಮುನಿಸ್ವಾಮಣ್ಣವರೇ, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ಸಿನ ಬೇರೆ ಬೇರೆ ಜವಾಬ್ದಾರಿಗಳನ್ನು ಹೊತ್ತಿರುವಂಥ ಎಲ್ಲ ಗಣ್ಯರೇ, ಇಲ್ಲಿ ಬಂದಿರುವಂಥ ಎರಡೂ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ದಾಸರಹಳ್ಳಿಯ ಬಿಜೆಪಿಯ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರಿಗೆ ನಾನು ಶಿರಬಾಗಿ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪರಿಶ್ರಮದ ಕಾರಣಕ್ಕಾಗಿ ಎಲ್ಲರೂ ಹೇಳ್ತಿದ್ರು ದಾಸರಹಳ್ಳಿ ಸ್ವಲ್ಪ ಕಷ್ಟ, ಪರ್ಸೆಂಟೇಜ್ ಕಡಿಮೆ ಆಗಿದೆ ಅಂತ ಹೇಳಿ. ಆದರೆ ಅವರೆಲ್ಲರ ನಮ್ಮೆಲ್ಲರ ನಿರೀಕ್ಷೆಯನ್ನ ಮೀರಿ ನಿಮ್ಮೆಲ್ಲರ ಒಗ್ಗಟ್ಟು ಪರಿಶ್ರಮದ ಕಾರಣಕ್ಕಾಗಿ ಎಪ್ಪತ್ತೊಂದು ಸಾವಿರಕ್ಕಿಂತಲೂ ಹೆಚ್ಚು ಮತವನ್ನ ನೀವೆಲ್ಲರೂ ಕೊಡಿಸಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಒಗ್ಗಟ್ಟಲ್ಲಿ ಬಲ ಇದೆ. ನಾವಿಬ್ರು ಒಟ್ಟಾಗಿ ಹೋದ್ರೆ ಯಾವುದೇ ಶಕ್ತಿ ನಮ್ಮನ್ನ ತಡೆಯೋಕ್ಕೆ ಸಾಧ್ಯ ಇಲ್ಲ. ರಾಜ್ಯದಲ್ಲಿ ಕಳೆದ ಒಂದು ದಶಕದಲ್ಲಿ ಅಥವಾ ಒಂದೂವರೆ ದಶಕದಲ್ಲಿ ಬೇರೆ ಬೇರೆ ರಾಜಕೀಯ ಬೆಳವಣಿಗೆಗಳು ಮತ್ತು ಘಟನೆಗಳು, ಕಹಿ ಅನುಭವಗಳ ಕಾರಣಕ್ಕಾಗಿ ನಾವು ದೂರ ದೂರ ಆದ್ವಿ. ನಾವು ದೂರ ಆದ ಲಾಭವನ್ನ ಕಾಂಗ್ರೆಸ್ ಮಾಡ್ತು, ಪಡ್ಕೊಂತು. ಅವತ್ತಿಂದಲೇ ನಾವು ಒಟ್ಟಾಗಿದ್ದರೆ ನಮ್ಮ ವಿರುದ್ಧ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ ಬಹುಮತವನ್ನು ಪಡೆಯೋದಕ್ಕೆ ಕಾಂಗ್ರೆಸ್ಗೆ ಸಾಧ್ಯನೇ ಇಲ್ಲ. ಮತ್ತೆ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟಾಗಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯ ಸರ್ಕಾರ ಇದೆ ಅನ್ನುವಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಕೇವಲ ಒಂದು ವರ್ಷದಲ್ಲಿ ನೂರ ಮೂವತ್ತೈದು ಪ್ಲಸ್ ಐದು, ನೂರ ಮೂವತ್ತೈದು ಕಾಂಗ್ರೆಸ್, ಐದು ಇಂಡಿಪೆಂಡೆಂಟ್ ಗೆದ್ದವರು ಕೂಡ ಇವತ್ತು ಕಾಂಗ್ರೆಸ್ ಜೊತೆ ಇದ್ದಾರೆ. ಆದ್ರೂ ಕೂಡ ಸರ್ಕಾರ ಹೇಗೆ ನಡೀತಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ.
ಗ್ಯಾರಂಟಿಯನ್ನ ಕೊಟ್ಟರು. ಮೊದಲ ಒಂದು ತಿಂಗಳೊಳಗೆ ನಮ್ಮೆಲ್ಲರ ವಿದ್ಯುತ್ ಬಿಲ್ ಡಬಲ್ ಆಯಿತು, ಡೀಸೆಲ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು. ಅಭಿವೃದ್ಧಿ ಕೆಲಸಕ್ಕೆ ಕೊಡಬೇಕಾದಂತ ಹಣವನ್ನ ಬೇರೆ ಬೇರೆ ಅವರ ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಶಾಸಕರಿಗೆ ಕೂಡ ದುಡ್ಡಿಲ್ಲ, ಅವರು ಕೇಳುವಂತ ಅಭಿವೃದ್ಧಿ ಕೆಲಸಕ್ಕೆ ಕೂಡ ದುಡ್ಡು ಕೊಡ್ತಾ ಇಲ್ಲ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಹಣವನ್ನು ಕೂಡ ಗ್ಯಾರಂಟಿಗಳಿಗೆ ಕೊಡ್ಬೋದು ಅನ್ನುವಂಥದ್ದನ್ನ ದೇಶದಲ್ಲಿ ಒಂದು ಮಾದರಿಯಾಗಿ ನಮ್ಮ ಕಾಂಗ್ರೆಸ್ ತೋರಿಸಿದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಹಣವನ್ನ ಕಾನೂನು ಪ್ರಕಾರ ಮುಟ್ಟಂಗಿಲ್ಲ, ಅದು ಅವರ ಅಭಿವೃದ್ಧಿ ಕೆಲಸಕ್ಕೆ ಮಾತ್ರ ಉಪಯೋಗ ಆಗ್ಬೇಕು. ಆದ್ರೆ ಅದನ್ನು ಕೂಡ ಸುಮಾರು ಹನ್ನೊಂದೂವರೆ ಸಾವಿರ ಕೋಟಿ ರೂಪಾಯಿಯನ್ನ ಡೈವರ್ಟ್ ಮಾಡಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಪರಿಶಿಷ್ಟ ವರ್ಗದ ಬಡವರ ಮಕ್ಕಳಿಗೆ, ಅವರ ಶಿಕ್ಷಣಕ್ಕೆ, ಅವರ ಹಾಸ್ಟೆಲ್ಗೆ, ಅವರ ಬೋರ್ವೆಲ್ಗೆ, ಗಂಗಾ ಕಲ್ಯಾಣ ಯೋಜನೆ, ಮನೆ ಇಂಥದಕ್ಕೆ ಉಪಯೋಗ ಆಗ್ಬೇಕಾಗಿತ್ತು. ಅದನ್ನ ನಿಗಮಕ್ಕೆ ಕೊಟ್ಟು, ಇದು ಕೇವಲ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು ಸ್ಟೋರಿ ಅಲ್ಲ, ಇವತ್ತು ಎಲ್ಲಾ ನಿಗಮಗಳಲ್ಲಿ ಕೂಡ ಈ ರೀತಿಯ ಹಣವನ್ನ ಬ್ಯಾಂಕಲ್ಲಿಟ್ಟು ಅದನ್ನ ಬೇರೆ ಕಡೆ ಡೈವರ್ಟ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅಧಿಕೃತವಾಗಿ ನಾವು ಮಾಹಿತಿಯನ್ನ ತರಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಸರ್ಕಾರದ ಹಣವನ್ನ ಡಿಪಾರ್ಟ್ಮೆಂಟ್ ಇಂದ ನಾವು ಅಧಿಕಾರಿಗಳ ಮೂಲಕ, ಕೆಳ ಹಂತದ ಅಧಿಕಾರಿಗಳ ಮೂಲಕ ಅದನ್ನು ಕೊಡಬೇಕಾಗುತ್ತೆ. ಅದಕ್ಕಾಗಿ ಈಸಿ ದುಡ್ಡು ಮಾಡಬಹುದು ಅಂತಂದ್ರೆ ನಿಗಮಗಳಿಗೆ ಕೊಡುದು. ಇವತ್ತು ನಮ್ಮ ರಾಜ್ಯದಲ್ಲಿ ಜಾತಿಗೊಂದು ನಿಗಮ ಇದೆ, ಒಂದೊಂದು ಇಲಾಖೆಯಲ್ಲಿ ನಾಲ್ಕೈದು ನಿಗಮಗಳಿದ್ದಾವೆ. ಅದಕ್ಕಾಗಿ ಪೂರ್ತಿ ಹಣವನ್ನ ನಿಗಮಕ್ಕೆ ಕೊಡು, ನಿಗಮದಿಂದ ಡೈವರ್ಟ್ ಮಾಡು, ಅದರಿಂದ ಭ್ರಷ್ಟಾಚಾರ ಮಾಡು. ನಾವು ಯೋಚನೆ ಮಾಡೋಕ್ಕೂ ಆಗಲ್ಲ. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಯನ ಮಾಡಿದಾಗ ನಮ್ಗೆ ಗೊತ್ತಾಗಿರುವಂಥದ್ದು, ಯಾವ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡ್ರೆ ಇದರಿಂದ ಈ ಒಂದು ಕೇಸು ಹೊರಗೆ ಬಂತು. ಮಾಹಿತಿಯನ್ನು ತರಿಸ್ಕೊಂಡ್ರೆ ತೆಲಂಗಾಣ ಚುನಾವಣೆಯ ಸಂದರ್ಭದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಹೈದರಾಬಾದಿನ ಬಂಜಾರಾ ಹಿಲ್ಸಿನ ಪ್ರೈವೇಟ್ ಬ್ಯಾಂಕಿಗೆ ಹೋಗಿದೆ, ಹೈದರಾಬಾದಲ್ಲಿರುವಂತ ಹಲವಾರು ಟೆಂಟ್ ಹೌಸ್ಗಳಿಗೆ ಹೋಗಿದೆ, ಹಲವಾರು ಬಾರ್ಗಳಿಗೆ ಹೋಗಿದೆ. ನಾವು ಕಲ್ಪನೆ ಮಾಡಕ್ಕೆ ಸಾಧ್ಯ ಇಲ್ಲ, ಸರ್ಕಾರದ ಹಣವನ್ನ ಬಾರ್ಗಳಿಗೂ ಕೂಡ ಕೊಡ್ಬೋದು ಅಂತ ಹೇಳಿ. ಈ ರೀತಿಯ ಒಂದು ಅವ್ಯವಹಾರವನ್ನ ರಾಜ್ಯ ಸರ್ಕಾರ ಮಾಡಿದೆ. ಅದಕ್ಕಾಗಿ ನಾವು ಹೇಳ್ತಾ ಇರುವಂತದ್ದು, ಇದರಲ್ಲಿ ಕೇವಲ ನಾಗೇಂದ್ರ ಇಲ್ಲ, ನಾಗೇಂದ್ರ ಸಣ್ಣ ಮೀನು, ದೊಡ್ಡ ಮೀನು ಇನ್ನೂ ಆಚೆ ಬರಬೇಕಾಗಿದೆ. ಯಾಕೆಂದ್ರೆ ಹಣಕಾಸು ಸಚಿವರ ಸಹಕಾರ ಇಲ್ಲದೇನೆ, ಅವರಿಗೆ ಗೊತ್ತಿಲ್ಲದೇನೆ ಇಷ್ಟೊಂದು ದೊಡ್ಡ ಪ್ರಮಾಣದ ಹಣವನ್ನ ಇನ್ನೊಂದು ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ನಮ್ಗೆ ಗೊತ್ತಿರುವಂತ ಸತ್ಯ.
ಅಂಗನವಾಡಿಯಲ್ಲಿ ಮೊನ್ನೆಯಿಂದ ಮಾಧ್ಯಮದಲ್ಲಿ ಬರ್ತಾ ಇದೆ, ಇಡೀ ರಾಜ್ಯಕ್ಕೆ ಅಂಗನವಾಡಿಗೆ ಒಂದೇ ಟೆಂಡರ್ ಕರೆದಿದ್ದಾರಂತೆ. ಇಡೀ ರಾಜ್ಯಕ್ಕೆ ಒಂದೊಂದು ಜಿಲ್ಲೆಯ ಮಕ್ಕಳು ತಿನ್ನುವಂತ ಆಹಾರ ಪದ್ಧತಿ ಬೇರೆ. ಉತ್ತರ ಕರ್ನಾಟಕ ಹೋದ್ರೆ ಮಕ್ಕಳು ಬೇರೆ ತಿಂತಾರೆ. ನಮ್ ಜಿಲ್ಲೆ, ನಾನು ಹುಟ್ಟಿರುವಂತ ಜಿಲ್ಲೆ ದಕ್ಷಿಣ ಕನ್ನಡ ಉಡುಪಿಗೆ ಹೋದ್ರೆ ಅಲ್ಲಿ ಇಲ್ಲಿ ಕೊಡುವಂತ ಆಹಾರ ಅಲ್ಲಿ ಹಿಡಿಯಲ್ಲ, ಅಲ್ಲಿ ಕುಚಲಕ್ಕಿ ತಿಂತಾರೆ. ಬೆಂಗಳೂರಿನ ಜನ ಬೇರೆ ತಿಂತಾರೆ. ಬೇರೆ ಬೇರೆ ಆಹಾರ ಪದ್ಧತಿ ಇದೆ. ಆಯಾಯ ಜಿಲ್ಲೆಯಲ್ಲಿ ಆ ಮಕ್ಕಳು ಯಾವುದನ್ನು ತಿಂತಾರೆ ಆಪ್ಷನ್ ಇಟ್ಕೊಂಡು ಆ ಟೆಂಡರ್ ಅನ್ನ ಇಷ್ಟು ವರ್ಷಗಳ ಕಾಲ ಕರೀತಿತ್ತು. ಆದ್ರೆ ಇಡೀ ರಾಜ್ಯಕ್ಕೆ ಒಂದು ಟೆಂಡರ್ ಕರೆದು ಅದರಲ್ಲೇ ಲೂಟಿ ಮಾಡೋಕ್ಕೆ ಇವತ್ತು ಮಕ್ಕಳ ಫುಡ್ ಅಲ್ಲಿ ಕೂಡ, ಗರ್ಭಿಣಿ ಸ್ತ್ರೀಯರ, ಬಾಣಂತಿಯವರ ಆಹಾರದಲ್ಲಿ ಕೂಡ ಲೂಟಿ ಹೊಡೆಯೋದನ್ನ ಈ ಸರ್ಕಾರ ಬಿಡ್ತಾ ಇಲ್ಲ. ಹೀಗೆ ಎಲ್ಲಾ ಇಲಾಖೆಯಲ್ಲಿ ಕೂಡ ಬಹಳ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ, ಮೂಡದ ಭ್ರಷ್ಟಾಚಾರ. ಮೂಡದಲ್ಲಿ ಉಡು ಮೈಸೂರಿನ ಡಿ ಸಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಒಂದು ಸಾವಿರ ಕೋಟಿಗಿಂತ ಹೆಚ್ಚು ಅವ್ಯವಹಾರ ಮೈಸೂರಿನ ಮೂಡದಲ್ಲಾಗಿದೆ, ತನಿಖೆ ಆಗ್ಬೇಕು. ಬರೆದಿರೋದು ಬಿಜೆಪಿ ಅವರಲ್ಲ, ಬರೆದಿರೋದು ನಿಮ್ದೇ ಡಿ ಸಿ, ನಿಮ್ದೇ ಡಿಸ್ಟ್ರಿಕ್ಟ್ ಕಲೆಕ್ಟರು. ಅಂದ್ರೆ ಕೇವಲ ಒಂದು ವರ್ಷದಲ್ಲಿ ಈ ರಾಜ್ಯವನ್ನ ಬರ್ಬಾದ್ ಮಾಡುವಂತ ದೃಷ್ಟಿಯಲ್ಲಿ ಇವತ್ತು ಕಾಂಗ್ರೆಸ್ ಮುನ್ನಡೀತಾ ಇದೆ. ಒಟ್ಟಾದಾಗ ಮಾತ್ರ ಈ ಹೋರಾಟಕ್ಕೆ ಬಲ ಬರಕ್ಕೆ ಸಾಧ್ಯ. ಹೋರಾಟ ಕೇವಲ ನಾಮಕಾವಸ್ಥೆ ಆಗ್ಬಾರ್ದು. ಹೋರಾಟದಿಂದ ಇವತ್ತು ಸರ್ಕಾರಕ್ಕೆ ಭಯ ಹುಟ್ಟಬೇಕು, ಅವರು ಸರಿದಾರಿಯಲ್ಲಿ ನಡೆಯುವಾಗ ಆಗ್ಬೇಕು, ತಪ್ಪ ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು. ಆವಾಗ ಮಾತ್ರ ಇದಕ್ಕೆ ಹೋರಾಟ ಅಂತ ಹೇಳ್ತಾರೆ. ನಾವು ಇಂಡಿವಿಜುವಲ್ ಇದ್ದಾಗ ಕೂಡ ನಮ್ಮ ಹತ್ರ ಏನೋ ಶಕ್ತಿ ಇಲ್ಲದಾಗ, ಅದು ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಈ ರಾಜ್ಯದಲ್ಲಿ ಹೋರಾಟ ಮಾಡಿ ಸರ್ಕಾರವನ್ನು ಬೀಳಿಸಿದಂತ ಉದಾಹರಣೆ ಇದೆ, ದೇಶದಲ್ಲೂ ಇದೆ. ಅದಕ್ಕಾಗಿ ನಂಗೆ ಅನ್ಸುತ್ತೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಎರಡೂ ಪಕ್ಷದವರು ಒಟ್ಟಾಗಿ ಕೆಲಸವನ್ನ ಮಾಡಬೇಕಾಗಿದೆ. ನಾನು ಒಂದೇ ಭರವಸೆ ಕೊಡ್ತಾ ಕೊಡ್ತೀನಿ, ಹಿಂದೆ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ಸಿನ ಮುಖಂಡರು ಮಾತಾಡುವಂತ ಸಂದರ್ಭದಲ್ಲಿ ನಾವು ಒಟ್ಟಾಗಿ ಹೋಗ್ಬೇಕು, ಒಂದಾಗಿ ಹೋಗ್ಬೇಕು. ಜೊತೆಗೆ ಯಾವುದೇ ಭೇದ ಭಾವ ಜೆ ಡಿ ಎಸ್ ಮತ್ತು ಕಾರ್ಯ ಬಿಜೆಪಿಯ ಕಾರ್ಯಕರ್ತರ ಮಧ್ಯೆ ಇರಬಾರ್ದು ಅನ್ನುವಂಥ ಮಾತನ್ನ ನೀವೆಲ್ಲರೂ ಹೇಳಿದ್ದೀರಿ. ಅಭಿವೃದ್ಧಿ ಕೆಲಸದಲ್ಲಿ ಪಕ್ಷ ರಾಜಕಾರಣ ಇಲ್ಲ. ಮತ್ತು ನಾನು ಯಾವುದೇ ಸಂದರ್ಭದಲ್ಲಿ ನನಗೆ ಜವಾಬ್ದಾರಿ ಸಿಕ್ಕಂತ ಸಂದರ್ಭದಲ್ಲಿ ಪಕ್ಷ ರಾಜಕಾರಣವನ್ನ ಸರ್ಕಾರದ ಕೆಲಸದಲ್ಲಿ ಮಾಡಿಲ್ಲ. ನಾನು ನಿಮ್ಗೆ ಭರವಸೆ ಕೊಡಬಲ್ಲೆ, ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅವರು ಒಟ್ಟಾಗಿ, ಈಗಾಗಲೇ ಮುನಿಸ್ವಾಮಪ್ಪಣ್ಣ ಹೇಳಿದ್ರು, ಅದು ಯಾವುದೇ ಶಿಲಾನ್ಯಾಸ ಇರಲಿ, ಯಾವುದೇ ಅಭಿವೃದ್ಧಿ ಕೆಲಸ ಇರಲಿ, ಜೆ ಡಿ ಎಸ್ ಅವರನ್ನು ಕರೀರಿ ಅಂತ. ಇದರಲ್ಲಿ ಭೇದ ಬರುವಂತ ಪ್ರಶ್ನೆನೇ ಇಲ್ಲ.
ಯಾವುದೋ ಊರಲ್ಲಿ ಯಾವುದೋ ಒಂದು ಶಿಲಾನ್ಯಾಸ ಮಾಡ್ತೀವಿ, ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ರೆ ಇಬ್ರು ಒಟ್ಟು ಸೇರಿ ಅದರಲ್ಲಿ ಭಾಗವಹಿಸ್ಬೇಕು, ಒಟ್ಟು ಸೇರಿ ಅದನ್ನು ಪ್ರಚಾರವನ್ನ ಮಾಡ್ಬೇಕು. ಕಾಂಗ್ರೆಸ್ ಅವರು ಒಂದು ಕೆಲಸ ಮಾಡಿ ಹತ್ತು ಮಾಡಿಲ್ಲ ಅಂತಂದ್ರೆ ಅದನ್ನೇ ಟಮ್ ಟಮ್ ಮಾಡ್ತಾರೆ, ನಾವು ಒಂದು ಮಾಡಿದೀವಿ, ಒಂದು ಮಾಡಿದೀವಿ. ಆದ್ರೆ ನಾವು ಹತ್ತು ಮಾಡಿ ಒಂದು ಮಾಡಿಲ್ಲ ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ ಏನೋ ಆ, ಆ, ಅನಿಸುತ್ತಂದ್ರೆ ಆ ಒಂದನ್ನು ಮಾಡಿಲ್ಲ ಅಂತ ಹೇಳಿ. ನಾವು ಯಾವಾಗಲೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಹೇಳ್ತೀವಿ, ನಮ್ಗೆ ವಿರೋಧ ಪಕ್ಷದಲ್ಲಿ ಇದ್ದು ಅಭ್ಯಾಸ ಆಗಿದೆ, ರೂಢಿಯಾಗಿದೆ. ಅದಕ್ಕಾಗಿ ಆ, ಒಂದು ಮಾಡೋದನ್ನೇ ನಾವೇ ಮಾತಾಡ್ತೀವಿ, ಹತ್ತು ಮಾಡಿದನ್ನು ನಾವು ಮಾತಾಡಲ್ಲ ಅಂತ ಹೇಳಿ. ಇವತ್ತು ಶಾಸಕರಿರ್ಬೋದು, ನಾನಿರ್ಬೋದು, ಅಥವಾ ನಿಮ್ಗೆ ಯಾವುದೇ ಜವಾಬ್ದಾರಿ ಇಲ್ಲಿ ಯಾವ್ಯಾವ ಜವಾಬ್ದಾರಿ ಮುಂದಿನ ದಿನಗಳಲ್ಲಿ ಮಹಾನಗರ ಪಾಲಿಕೆ ಚುನಾವಣೆ ಆಗ್ಬೇಕು, ನಮ್ಮ ಮಧ್ಯೆ ಕೂತಿರುವಂತ ಕಾರ್ಯಕರ್ತರೇ ಇವತ್ತು ಕಾರ್ಪೊರೇಟರ್ಸ್ ಆಗ್ತಾರೆ. ಆ ಎಲ್ಲ ಸಂದರ್ಭದಲ್ಲಿ ಕೂಡ ನಾವು ಮಾಡಿರುವಂತ ಒಳ್ಳೆ ಕೆಲಸವನ್ನ ಜನಕ್ಕೆ ತಿಳಿಸುವಂಥದ್ದು, ಯಾವ ಕಾಂಗ್ರೆಸ್ ಇವತ್ತು ಅನ್ಯಾಯ ಮಾಡ್ತಾ ಇದೆ, ಮೋಸ ಮಾಡ್ತಿದೆ ಜನಕ್ಕೆ, ಇದನ್ನ ಜನಕ್ಕೆ ತಿಳಿಸುವಂತ ಕೆಲಸ ಆದ್ರೆ ಮಾತ್ರ ಬರುವಂತ ದಿನದಲ್ಲಿ ನಮ್ಮ ಅಸ್ತಿತ್ವವನ್ನ ನಾವು ಕಾಪಾಡಿಕೊಂಡು ನಾವು ಮುಂದಕ್ಕೆ ಹೋಗಕ್ಕೆ ಸಾಧ್ಯ ಇದೆ. ಖಂಡಿತವಾಗಿ ಇವತ್ತು ಆ, ನಾವು ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು. ಕರ್ನಾಟಕದಲ್ಲಿ ನಾವು ಕೇವಲ ಹತ್ತೊಂಬತ್ತು ಸೀಟು ಗೆದ್ರು ಕೂಡ ಹಲವಾರು ರಾಜ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್, ಮಧ್ಯಪ್ರದೇಶ ಅಂತ ಸ್ಟೇಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೆದ್ದಿದ್ದಾರೆ. ಆ, ಹಲವಾರು ರಾಜ್ಯಗಳಲ್ಲಿ ಗೆದ್ರು ಕೂಡ ನಮ್ಗೆ ನಿರ್ಮಲಾ ಸೀತಾರಾಮನ್ ಅವರು, ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಆ, ನಾನು, ಸೋಮಣ್ಣ, ಈ ರೀತಿ ಐದು ಮಂತ್ರಿಗಿರಿಯನ್ನ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಧನ್ಯವಾದಗಳನ್ನ ಅವ್ರಿಗೆ ಹೇಳಬೇಕಾಗಿದೆ. ಬಹಳ ದೊಡ್ಡ ಜವಾಬ್ದಾರಿಯನ್ನ ಕರ್ನಾಟಕದ ಮೇಲೆ ಹೊರಿಸಿದ್ದಾರೆ. ಆ, ಕುಮಾರಸ್ವಾಮಿ ಅವರಿಗೆ ಕೂಡ ತುಂಬಾ ಒಳ್ಳೆಯ ಖಾತೆಯನ್ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ಎಕನಾಮಿಕ್ ಕಮಿಟಿಯಲ್ಲಿ ಕೂಡ ಅವರನ್ನ ಆ, ಇಟ್ಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ನಾವು ಒಟ್ಟಾಗಿ ಈ ರಾಜ್ಯದ ಕೆಲಸವನ್ನ ಮಾಡಬೇಕಾಗಿದೆ. ಜೆ ಡಿ ಎಸ್ಸಿನ ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ದಯಮಾಡಿ ಒಟ್ಟಿಗೆ ಹೋಗೋಣ. ಬರುವಂತ ದಿನದಲ್ಲಿ ನಾವು ಯಾವುದೇ ಕೆಲಸ ಮಾಡಿದ್ರು ಕೂಡ ನಿಮ್ಮ ಜೊತೆ ಇರ್ತೀವಿ. ಆ ರೀತಿಯ ಯಾವುದೇ ಭೇದ ಭಾವನೆ, ಯಾವುದೋ ಕರೆಯೋದ್ರಲ್ಲಿ, ಆ, ಇವತ್ತು ಇವ- ಕರೆಯೋದ್ರಲ್ಲಿ ಕೂಡ ಯಾರನ್ನ ಕರೆಯೋದಿರ್ಬೋದು, ಎಲ್ಲರಿಗೆ ಫೋನ್ ಮಾಡಿ. ಕೆಲವು ಸಾರಿ ವಾಟ್ಸಪ್ ಅನ್ನು ನಾವೇ ನೋಡಲ್ಲ. ವಾಟ್ಸಪ್ ಅಲ್ಲಿ ಈಗ ಪದ್ಧತಿ ಏನು ಬಂದಿದೆ ಅಂದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಕಳಿಸು. ತುಂಬಾ ಸಾರಿ ವಾಟ್ಸಪ್ ಮೆಸೇಜ್ ಅನ್ನು ನಮ್ಮ ಕಾರ್ಯಕರ್ತರು ನೋಡಲ್ಲ, ಅವ್ರಿಗೆ ಅನ್ಸುತ್ತೆ ನಮ್ಮನ್ನು ಕರೆದಿಲ್ಲ ಅಂತ ಹೇಳಿ. ದಯಮಾಡಿ ಸರ್ಕಾರದ ಕೆಲಸ ಅಂದ್ರೆ ಕರೆಯುವಂಥದ್ದಲ್ಲ. ನಮ್ಮ ಮನೆ ಮದುವೆ ಅಂದ್ರೆ ಮಾತ್ರ ನಾವು ಕರಿಬೇಕು, ಕರೆದ್ರೆ ಮಾತ್ರ ಹೋಗ್ಬೇಕು. ಅದು ನಮ್ಮಂತವ್ರು ಕರೆಯೋದ್ರಿಂದ ನಾವು ಹೋಗ್ತೀವಿ. ಯಾರೋ ಮುನಿರಾಜನ ಕರೆದ್ರೆ ಅಕ್ಕ ಇಲ್ಲಿ ಬನ್ನಿ ಮದುವೆ ಅಂತಂದ್ರೆ ನಾನು ಹೋಗ್ತೀನಿ. ಹಾಗೆ ಆ, ರಾಜಕಾರಣದಲ್ಲಿ ಕರೆದೇ ಬರಿಬೇಕು ಅನ್ನುವಂಥದ್ದನ್ನು ದಯಮಾಡಿ ಅನ್ಕೋಬೇಡಿ. ನಮ್ಗೆ ವಿಷಯ ಗೊತ್ತಾದ್ರೆ ಕರಿಯಕ್ಕೆ ಉದ್ದೇಶಪೂರ್ವಕವಾಗಿ ಆ ಥರ ಯಾವತ್ತೂ ನಾವು ಮಾಡಲ್ಲ. ನಾನಾಗ್ಲಿ ಮುನಿರಾಜ ಅವರಾಗ್ಲಿ ಇವ್ರಿಗೆ ಕರಿಬಾರ್ದು, ಇವ್ರು ಜೆ ಡಿ ಎಸ್ ನಲ್ಲಿ ಅಲ್ಲಿ ನಾಯಕರಿದ್ದಾರೆ ಅನ್ನುವಂಥದ್ದನ್ನು ಯೋಚನೆ ಮಾಡಲ್ಲ.
ಯಾವುದೋ ಕಾರಣಕ್ಕಾಗಿ ಅರ್ಜೆಂಟ್ ಆಗಿ ಕರೆಯೋದೇ ಇರ್ಬೋದು, ಅಥವಾ ವಾಟ್ಸಪ್ ಅಲ್ಲಿ ಮೆಸೇಜ್ ಬಂದಿರ್ಬೋದು, ಅಥವಾ ನಿಮ್ಗೆ ಬಾರದೇ ಇರ್ಬೋದು. ದಯಮಾಡಿ ಯಾರು ಯಾವತ್ತೂ ಕೂಡ ನಮ್ಮನ್ನು ಕರೆದಿಲ್ಲ ಅನ್ನುವಂಥ ಭಾವನೆಯನ್ನು ಇಟ್ಕೋಬೇಡಿ. ಯಾವುದೇ ಕಾರ್ಯಕ್ರಮ ಸಾರ್ವಜನಿಕ ಗೊತ್ತಾದ್ರೆ ಕೂಡ ಅದು ಪಕ್ಷದಿರ್ಬೋದು, ಹೋರಾಟ ಇರ್ಬೋದು, ಅಥವಾ ಯಾವುದೋ ಅಭಿವೃದ್ಧಿ ಕೆಲಸ ಇರ್ಬೋದು, ಯಾವುದೇ ಇರ್ಬೋದು, ನಿಮ್ಗೆ ಗೊತ್ತಾದ ತಕ್ಷಣ ಯಾವುದೇ ಭೇದ ಭಾವ ಇಲ್ಲದೆ ನೀವು ಬಂದು ಜಾಯಿನ್ ಆಗ್ಬೇಕು, ಒಟ್ಟಿಗೆ ಬರ್ಬೇಕನ್ನುವಂಥ ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೀನಿ. ಆ, ಒಟ್ಟಾಗಿ ಸೇರಿ ಕೆಲಸವನ್ನು ಮಾಡೋಣ ಅನ್ನುವಂಥದ್ದನ್ನು ಹೇಳಿ ನಾನು ಹೇಳಿದೆ ಅಂದಾನಪ್ಪನವರಿಗೆ, ಚುನಾವಣೆ ಸಂದರ್ಭದಲ್ಲಿ ಕರೆದಿ ಕರೆದು ನೀವು ತಿಂಡಿ ಕೊಟ್ಟಿದ್ದೀರಿ, ಚುನಾವಣೆ ಆದ್ಮೇಲೆ ಒಂದ್ಸಾರಿ ಸೇರ್ ಸೇರೋಣ ಅನ್ನುವಂಥದ್ದನ್ನು ಹೇಳಿದ್ವಿ. ಯಾರ್ಯಾರ ಮನೆಯಲ್ಲಿ ನಾವು ಚುನಾವಣೆ ಸಂದರ್ಭದಲ್ಲಿ ಸೇರಿದ್ವಿ ಅವರೆಲ್ಲರ ಮನೆಗೆ ಕೂಡ ಬರುವಂಥದ್ದಿಂದ ಇಲ್ಲಿ ನಮ್ಗೆ ಇಪ್ಪತ್ತೆರಡರಿಂದ ಪಾರ್ಲಿಮೆಂಟ್ ಇದೆ. ಪಾರ್ಲಿಮೆಂಟ್ ಸಂದರ್ಭದಲ್ಲಿ ನಮ್ಗೆ ಸ್ಯಾಟರ್ಡೆ ಸಂಡೇ ಇರಲ್ಲ, ಯಾಕಂದ್ರೆ ಸ್ಯಾಟರ್ಡೆ ಸಂಡೇನು ಕೂಡ ಕ್ವಶನ್ ಬ್ರೀಫಿಂಗ್ ಇರುತ್ತೆ, ಮೀಟಿಂಗಲ್ಲಿ ಇರ್ತವೆ, ಅಧಿಕಾರಿಗಳಿಗೂ ರಜೆ ಇರಲ್ಲ, ನಮಗೂ ರಜೆ ಇರಲ್ಲ. ಯಾಕಂದ್ರೆ ಕ್ವಶನ್ ಅವರ್ ಅಂತಂದ್ರೆ ಕೇಂದ್ರ ಸರ್ಕಾರ ಬಹಳ ಗಂಭೀರವಾಗಿ ತಗೊಳುತ್ತೆ, ಯಾವುದೇ ತಪ್ಪುಗಳಾಗದಂತೆ ಎಚ್ಚರ ವಹಿಸುತ್ತೆ. ಒಂದು ಕ್ವಶನ್ ಇದ್ರೆ ಅದಕ್ಕೆ ನಾಲ್ಕೈದು ಸರ್ತಿ ಮೀಟಿಂಗ್ಗಳ ಹೈಯರ್ ಲೆವೆಲ್ ಅಲ್ಲಿ ಮಾಡ್ತಾರೆ. ಅದು ಕುಮಾರಸ್ವಾಮಿಗೂ ಕೂಡ ಬರುವಂತದಿಂದಲೇ ಅನುಭವ ಆಗುವಂಥದ್ದಿದೆ. ಅದಕ್ಕಾಗಿ ನಮ್ಗೆ ಪಾರ್ಲಿಮೆಂಟ್ ಇದ್ದಾಗ ಸ್ಯಾಟರ್ಡೆ ಸಂಡೇನು ರಜೆ ಕೊಡಲ್ಲ. ಆದ್ರೆ ಪಾರ್ಲಿಮೆಂಟ್ ಮುಗ್ದ ತಕ್ಷಣ ಒಂದು ರೌಂಡ್ ಯಾರ್ಯಾರ ಮನೆಗೆ ನಾವು ಚುನಾವಣೆ ಸಂದರ್ಭದಲ್ಲಿ ಹೋಗಿದ್ದೀವಿ, ಮತ್ತೊಂದ್ಸರಿ ಅವರ ಮನೆಗೆ ಹೋಗಿ ಕೂತ್ಕೊಂಡು ಒಂದು ಚಹಾ ಕುಡಿಯುವಂಥದ್ದು ಆ, ಮಾಡೋಣ. ಮತ್ತು ವಾರ್ಡ್ ವಾರ್ ಕಾರ್ಯಕರ್ತರನ್ನ ಬರುವಂತ ನಾಲ್ಕೈದು ತಿಂಗಳಲ್ಲಿ ಏನಾದರೂ ಮಹಾನಗರ ಪಾಲಿಕೆ ಚುನಾವಣೆ, ಆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಆಗ್ಬೋದು ಅನ್ನುವಂಥ ನಿರೀಕ್ಷೆ ಇದೆ. ಅದಕ್ಕಾಗಿ ನಮ್ಮ ಪಕ್ಷವನ್ನ ನಾವು ಗಟ್ಟಿ ಮಾಡ್ಕೋಬೇಕಾಗಿದೆ, ನಮ್ಮ ವೋಟರ್ ಲಿಸ್ಟ್ ಅನ್ನ ನಾವು ಸರಿ ಮಾಡ್ಬೇಕಾಗಿದೆ. ಆ, ಈ- ಈ ಕಾರಣಕ್ಕಾಗಿ ನಾವೆಲ್ಲರೂ ಒಟ್ಟು ಸೇರೋಣ ವಾರ್ಡ್ ಮಟ್ಟದಲ್ಲಿ ಅನ್ನುವಂಥದ್ದನ್ನು ಹೇಳಿ ನಿಮ್ಮೆಲ್ಲರಿಗೆ ನಾನು ಇವಾಗಷ್ಟೇ ಡಾಕ್ಟರ್ ಮಂಜುನಾಥ್ ಅವರಿಗೆ ಫೋನ್ ಮಾಡಿದ್ದೆ. ಬಹಳ ಜನ ಅವರ ಮನೆಯಲ್ಲಿ ಇದ್ದಾರೆ, ಅದಕ್ಕಾಗಿ ನಾನು ಹೊರಡಕ್ಕೆ ಆಗಿಲ್ಲ, ಈಗ ಹೊರಟು ಬರ್ತೀನಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ನೀವು ಮಾತಾಡಿ ಬಿಟ್ಟು ಮುಂದಕ್ಕೆ ಹೋಗಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಅದಕ್ಕಾಗಿ ಅವರು ಬರ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಕಾಯಬೇಕು ಮತ್ತೆ ನಿಮ್ಮ ಆಶೀರ್ವಾದವನ್ನ ಅವರಿಗೂ ಕೊಡಬೇಕನ್ನುವಂಥ ಆ, ಪ್ರಾರ್ಥನೆಯನ್ನು ಮಾಡಿ ನಾನು ಹನ್ನೊಂದು ಗಂಟೆಗೇನೆ ಇರಬೇಕಾಗಿತ್ತು, ಅದು ಈಗಾಗಲೇ ಹನ್ನೊಂದುವರೆ ಆಗ್ತಾ ಬಂದಿದೆ. ದಯಮಾಡಿ ಹೋಗಕ್ಕೆ ಅನುವನ್ನ ಮಾಡಿಕೊಡ್ಬೇಕು ಮತ್ತು ಡಾಕ್ಟರ್ ಮಂಜುನಾಥ್ ಬರುವ ತನಕ ನೀವೆಲ್ಲರೂ ಕೂಡ ಅವರಿಗೆ ಆ, ಕಾಯಬೇಕು, ಅವರ ಮಾತನ್ನ ಕೇಳ್ಬಿಟ್ಟು ಹೋಗ್ಬೇಕನ್ನುವಂಥ ಪ್ರಾರ್ಥನೆಯನ್ನ ಮಾಡಿ ನಿಮ್ಮೆಲ್ಲರಿಗೆ ಕೂಡ ವಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.